ಈ ಜಗತ್ತನ್ನು ಆತನು ಸೃಷ್ಟಿ ಮಾಡುವುದಕ್ಕಿಂತ ಮುಂಚೆಯೇ ಆತನು ನಮ್ಮನ್ನು ಅರಿತ ದೇವರಾಗಿದ್ದನು. ಇವರು ಇಂಥ ವರ್ಷದಲ್ಲಿ ಹುಟ್ಟುತ್ತಾರೆ ಎಂಬುದಾಗಿ ಆತನಿಗೆ ಗೊತ್ತಿತ್ತು. ಅಷ್ಟು ಮಾತ್ರ ಅಲ್ಲ, ಆತನು ನಮಗೋಸ್ಕರ ಆಗಲೇ ಒಂದು ಸಂಕಲ್ಪವನ್ನು ಉಂಟು ಮಾಡಿದ್ದನು, ಒಂದು ದರ್ಶನವನ್ನು ಉಂಟು ಮಾಡಿದ್ದನು. ಆ ದರ್ಶನವನ್ನು ಯೇಸು ಸ್ವಾಮಿಯಲ್ಲಿ ಹಾಕಿದನು. ಮತ್ತು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ನೋಡುತ್ತೇವೆ, ನಾವು ಕ್ರಿಸ್ತನಲ್ಲಿಯೇ ನಮ್ಮ ಉದ್ದೇಶವನ್ನು, ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನು ಹಾಗೂ ನಮ್ಮ ಜೀವಿತಕ್ಕೆ ಒಂದು ಸಂಕಲ್ಪವನ್ನು ತಿಳಿದುಕೊಳ್ಳುವುದು ಎಲ್ಲಂತೆ? ಕ್ರಿಸ್ತನಲ್ಲಂತೆ. ಯಾಕೆ? ಯಾಕೆಂದರೆ ದೇವರು ಆ ಸಂಕಲ್ಪವನ್ನು ಸೃಷ್ಟಿ ಮಾಡಿ ಕ್ರಿಸ್ತನಲ್ಲಿಟ್ಟಿದ್ದಾನೆ. ಹಲ್ಲೆಲೂಯಾ! ಎಷ್ಟು ಬಲವಾದಂತಹ, ಎಷ್ಟು ಒಂದು ಒಳ್ಳೆಯ ಸತ್ಯವಾಗಿದೆ ಇದು. ನಾವು ಕ್ರಿಸ್ತನಲ್ಲಿ ಬರುವ ತನಕ ನನಗೋಸ್ಕರ ದೇವರು ಮಾಡಿಟ್ಟಿರುವಂತಹ ಸಂಕಲ್ಪವನ್ನು ತಿಳಿದುಕೊಳ್ಳುವುದು ಅಸಾಧ್ಯ. ನಾವು ಕ್ರಿಸ್ತನನ್ನು ಸ್ವೀಕರಿಸಿದಾಗ ನಮ್ಮನ್ನು ದೇವರು, ನಾವು ಆತನ ಮೇಲೆ ನಂಬಿಕೆ ಇಟ್ಟಾಗ ನಮ್ಮನ್ನು ದೇವರು ಏನ್ ಮಾಡ್ತಾರೆ? ಕ್ರಿಸ್ತನಲ್ಲಿ ಆತನು ಹಾಕುವಾತನಾಗಿದ್ದಾನೆ. ಆಗ ಕ್ರಿಸ್ತನಲ್ಲಿಯೇ ನಾನು ಸೇರಿಕೊಂಡಾಗ ನನ್ನ ಉದ್ದೇಶವು ಮೊದಲಿಂದಲೇ ಅಲ್ಲಿತ್ತು. ನನಗೋಸ್ಕರ ದೇವರು ಮಾಡಿಟ್ಟಿರುವಂತಹ ಸಂಕಲ್ಪವು ಕ್ರಿಸ್ತನಲ್ಲಿತ್ತು. ನಾನು ಕ್ರಿಸ್ತನೊಟ್ಟಿಗೆ ಇಜ್ಜೋಡಾದಾಗ, ಕ್ರಿಸ್ತನೊಟ್ಟಿಗೆ ನಾನು ಒಂದಾದಾಗ, ಕ್ರಿಸ್ತನನ್ನು ನಾನು ಸ್ವೀಕರಿಸಿದಾಗ, ಕ್ರಿಸ್ತನು ನನ್ನನ್ನು ಮುಟ್ಟಿದಾಗ, ಕ್ರಿಸ್ತನು ನನ್ನ ಹೃದಯದಲ್ಲಿ ಬಂದಾಗ, ನಾನು ಆತನಲ್ಲಿ ನಂಬಿಕೆ ಇಟ್ಟಾಗ, ಆತನು ನಾನು ಒಂದಾದಾಗ ನನ್ನ ಜೀವಿತಕ್ಕೋಸ್ಕರ ಇದ್ದಂತಹ ಯೋಜನೆ, ಸಂಕಲ್ಪವು ನನಗೆ ಗೊತ್ತಾಯಿತು, ನನಗೆ ತಿಳಿದು ಬಂದಿತು. ಹಲ್ಲೆಲೂಯಾ. ಆ ಯೋಜನೆ ತಿಳಿದು ಬಂದ ಮೇಲೆ ನಾವು ಬೇರೆ ಯಾವುದರ ಮೇಲೂ ಕೂಡ ನಾವು ಪ್ರಯಾಸ ಪಡುವ ಅಗತ್ಯವಿಲ್ಲ. ಆ ಯೋಜನೆ ನೆರವೇರಬೇಕು ಎಂಬ ಒಂದು ಪ್ರಯಾಸವನ್ನು ಮಾತ್ರ ನಾವು ಮಾಡಿದರೆ ಸಾಕು ಪ್ರಿಯರೇ. ಯಾಕೆಂದರೆ ಅದಕ್ಕಿಂತ ಮೇಲಾಗಿ ನಾವೇನನ್ನಾದರೂ ಮಾಡಬೇಕು ಎಂಬುದಾಗಿ ದೇವರು ಬಯಸುವುದು ಕೂಡ ಇಲ್ಲ. ದೇವರ ಕರೆ ನಮ್ಮ ಜೀವಿತಗಳಲ್ಲಿ ನೆರವೇರಬೇಕಾದರೆ ನಾವು ಮಾಡಬೇಕಾಗಿರುವುದು, ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ನಾವು ನೋಡಿದ ಪ್ರಕಾರವಾಗಿ ಒಂದು ಇಬ್ಬರು ತಂದೆಗೆ ಇದ್ದಂಥ ಮಕ್ಕಳಲ್ಲಿ ಇಬ್ಬರು, ಅದರಲ್ಲಿ ಒಬ್ಬ ಮಗನು ಕಳೆದು ಹೋದನು ಎಂಬುದಾಗಿ ನಾವು ನೋಡ್ತೇವೆ. ಅವನು ತನ್ನ ಎಲ್ಲ ಆಸ್ತಿಯನ್ನು ಅಂತಸ್ತನ್ನು ತೆಗೆದುಕೊಂಡು ದೂರ ದೇಶಕ್ಕೆ ಹೋಗಿ ಎಲ್ಲ ಆಸ್ತಿ ಅಂತಸ್ತನ್ನೆಲ್ಲ ಕಳೆದುಕೊಂಡು ಹಂದಿಗಳ ಜೊತೆಯಲ್ಲಿ ಊಟವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿಬಿಟ್ನು. ಅಂತ ಒಂದು ಪರಿಸ್ಥಿತಿಗೆ, ಹೀನವಾದ ಪರಿಸ್ಥಿತಿಗೆ ಬಂದ್ಬಿಟ್ನು. ಆದರೆ ಅವನಿಗೆ ನಿರೀಕ್ಷೆ ಎಲ್ಲಿತ್ತು ಗೊತ್ತಾ? ತಂದೆಯ ಮನೆಯಲ್ಲಿ. ಅವನು ಹೇಳಿದನು, ನಾನು ಯಾಕೆ ಹಂದಿಗಳ ಜೊತೆಯಲ್ಲಿ ನಾನು ಊಟ ಮಾಡುತ್ತಿದ್ದೇನೆ? ಹಂದಿಗಳು ತಿನ್ನುವಂಥ ಊಟವನ್ನು ನನ್ನ ನನ್ನ ಊಟವಾಗಿದೆಯಲ್ಲವಾ, ಆದರೆ ನನ್ನ ತಂದೆಯ ಮನೆಯಲ್ಲಿ ಕೆಲಸ ಮಾಡುವಂಥ ಆಳುಗಳಿಗೆ ಇದಕ್ಕಿಂತ ಒಳ್ಳೆಯ ಭೋಜನವು ಸಿಗುವುದು ಸಿಗುವಂಥದ್ದಾಗಿದೆ. ಆದ ಕಾರಣ ನಾನೇನು ಮಾಡ್ತೇನೆ, ನಾನು ಮತ್ತೆ ನನ್ನ ತಂದೆಯ ಮನೆಗೆ ಹೋಗ್ತೇನೆ. ಅಪ್ಪ, ನನ್ನನ್ನು ಕ್ಷಮಿಸು, ನಾನು ನಿನ್ನ ಮಗನಾಗಿರುವುದಕ್ಕೆ ನಾನು ಯೋಗ್ಯನಲ್ಲ. ನನ್ನನ್ನು ಒಂದು ಆಳಾಗಿ, ಒಂದು ಸೇವಕನಾಗಿ, ಒಂದು ಗುಲಾಮನನ್ನಾಗಿ ನಿನ್ನ ಮನೆಯಲ್ಲಿ ಇಟ್ಕೊಳ್ತೀಯಪ್ಪ ಎಂಬುದಾಗಿ ನಾನು ಕೇಳ್ಕೊಳ್ತೀನಿ ಎಂಬುದಾಗಿ ಆ ತಂದೆಯ ಬಳಿಗೆ ಬಂದಾಗ ತಂದೆಯ ಬಳಿಗೆ ಬಂದಾಗ ಬ ಹೋಗುತ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿಕೊಂಡಲ್ವಾ, ಆಗಲೇ ಅವನ ಜೀವಿತ ಬದಲಾಗುವುದಕ್ಕೆ ಪ್ರಾರಂಭ ಆಗೋಯ್ತು. ಹಲ್ಲೆಲೂಯಾ. ಸೊ ನನ್ನ ಸಹೋದರನೇ ಸಹೋದರಿಯೇ, ಆನ್ಲೈನಲ್ಲಿ ಕೂಡ ನಮ್ಮನ್ನು ಕೇಳುತ್ತಿರುವವರೇ, ನಿಮ್ಮ ಜೀವಿತ ಬದಲಾಗಬೇಕಾ? ಯಾವುದೋ ಒಂದು ಕೆಟ್ಟ ಪಾಪದಲ್ಲಿ ನೀವು ಬಿದ್ದು ಹೋಗಿದ್ದೀರಾ? ಸಾಲದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೀರಾ? ನೀವು ದೇವರಿಂದ ಬಹು ದೂರವಾಗಿ ಹೋಗಿದ್ದೀರಾ? ಎಷ್ಟೇ ದೂರವಾಗಿರ್ರಿ, ಎಷ್ಟೇ ಆಳವಾದ ಹಳ್ಳದಲ್ಲಿ ನೀವು ಬಿದ್ದಿದ್ದರೂ ಕೂಡ ಒಂದು ತೀರ್ಮಾನ ನೀವು ಮಾಡಿಕೊಳ್ಳಿರಿ. ಆ ಮಗನು ಮಾಡಿಕೊಂಡ ತೀರ್ಮಾನ, ನನ್ನ ತಂದೆಯ ಮನೆಗೆ ನಾನು ಹೋಗುತ್ತೇನೆ ಎಂಬುದಾಗಿ. ನಿಮಗೆ ಒಂದು ನಿರೀಕ್ಷೆ ಇರುವುದಾದರೆ ನೀವು ಇರುವ ಸ್ಥಳದಲ್ಲಿ ಅಲ್ಲ, ದೇವರ ಬಳಿಗೆ ಬಂದಾಗ ನಿಮಗೆ ಒಂದು ನಿರೀಕ್ಷೆ ಇದೆ. ದೇವರನ್ನು ಬಿಟ್ಟು ಏನನ್ನು ಮಾಡಬೇಡ. ದೇವರಿಂದ ದೂರ ಹೋಗುವುದು ಸಾಕು, ನಿಲ್ಲಿಸು. ಇನ್ನು ದೂರ ಹೋಗಿದ್ದು ಸಾಕು. ದೇವರು ನಿನ್ನ ಜೀವಿತವನ್ನು ಬದಲಾಯಿಸಲು ಬಯಸುತ್ತಾನೆ. ಯಾಕೆಂದರೆ ದೇವರು ನಿನಗೋಸ್ಕರ ಮಾಡಿಟ್ಟಿರುವ ಸಂಕಲ್ಪವು, ನೀನು ನಿನ್ನ ತಾಯಿಯ ಗರ್ಭದಲ್ಲಿದ್ದಾಗ, ಇನ್ನು ಪಿಂಡವಾಗಿಯೇ ಇದ್ದಾಗ, ದೇವರ ವಾಕ್ಯವು ಹೇಳುತ್ತದೆ, ಆತನ ಕಣ್ಣುಗಳು ನಿನ್ನನ್ನು ನೋಡಿದವು. ಎಲುಬುಗಳು ಉಂಟಾಗಲಿಲ್ಲ, ನರಗಳು ಉಂಟಾಗಲಿಲ್ಲ, ಮಾಂಸವೂ ಉಂಟಾಗಲಿಲ್ಲ. ನೀನು ಇನ್ನು ಕೇವಲ ಪಿಂಡವಾಗಿರುವಾಗಲೇ ದೇವರು ನಿನ್ನನ್ನು ನೋಡಿದರು. ನಿನ್ನ ಜೀವಿತವನ್ನು ಬದಲಾಯಿಸಲು ಆತನು ಬಯಸುತ್ತಾನೆ. ನೀವು ಇರುವ ಸ್ಥಳದಲ್ಲಿಯೇ ನಿಮ್ಮನ್ನು ಒಪ್ಪಿಸಿಕೊಡಿರಿ. ದೇವರಾತ್ಮನು ನಿಮ್ಮನ್ನು ಈ ಸಮಯದಲ್ಲಿ ಆತನು ಮುಟ್ಟಲು ಬಯಸುತ್ತಾನೆ. ದೇವರಾತ್ಮನು ನಿಮ್ಮ ಜೀವಿತವನ್ನು ಬದಲಾಯಿಸಲು ಬಯಸುತ್ತಾನೆ.